ಹಾಯ್ ಎವ್ರಿ ಎವ್ರಿವನ್ ವೆಲ್ಕಮ್ ಟು ನಾಲೆಡ್ಜ್ ಪ್ರಪಂಚ ಇನ್ ದಿಸ್ ವಿಡಿಯೋ ಸಾಮಾನ್ಯ ಜ್ಞಾನದ ಸವಾಲು ಕನ್ನಡದಲ್ಲಿ ಹನ್ನೆರಡು ಬ್ರೈನ್ ಟೀಸರ್ಗಳು ಜನರಲ್ ನಾಲೆಡ್ಜ್ ಚಾಲೆಂಜ್ ಟ್ವೆಲ್ ಬ್ರೈನ್ ಟೀಸರ್ಸ್ ಇನ್ ಕನ್ನಡ ನೀಲಗಿರಿ ಬೆಟ್ಟಗಳಲ್ಲಿ ಕಾಣದ ಜನಾಂಗ ಯಾವುದು ಆಪ್ಷನ್ ಎ ತೋಡ ಆಪ್ಷನ್ ಬಿ ಬಡಗ ಆಪ್ಷನ್ ಸಿ ಕೋಟ ಆಪ್ಷನ್ ಡಿ ಈರುಳಿಗ ಕರೆಕ್ಟ್ ಆನ್ಸರ್ ಈಸ್ ಇರುಳಿಗ ಸೂಪರ್ ಕಂಪ್ಯೂಟಿಂಗ್ನ ಪಿತಾ ಎಂದು ಯಾರನ್ನು ಭಾವಿಸಲಾಗಿದೆ ಆಪ್ಷನ್ ಎ ಸೈಮರ್ ಕ್ರೆ ಆಪ್ಷನ್ ಬಿ ಆಡಮ್ ಡಂಕೇಲ್ಸ್ ಆಪ್ಷನ್ ಸಿ ಹೇವಿಡ್ ಜೆ ಬ್ರೌನ್ ಆಪ್ಷನ್ ಡಿ ಜೀನ್ ಅಮಾಲ್ಡ್ ಕರೆಕ್ಟ್ ಆನ್ಸರ್ ಈಸ್ ಸೈಮರ್ ಕ್ರೆ ಸಂಗಮ್ ಸಾಹಿತ್ಯದ ಕೇಂದ್ರ ಯಾವುದಾಗಿತ್ತು ಆಪ್ಷನ್ ಎ ಮಧುರೈ ಆಪ್ಷನ್ ಬಿ ಚೆನ್ನೈ ಆಪ್ಷನ್ ಸಿ ತಂಜಾವೂರು ಆಪ್ಷನ್ ಡಿ ಕಂಚಿ ಕರೆಕ್ಟ್ ಆನ್ಸರ್ ಈಸ್ ಮಧುರೈ ವರ್ಮಿ ಕಾಂಪೋಸ್ಟಿಂಗನ್ನು ಮಾಡುವ ಜೀವಿಗಳು ಆಪ್ಷನ್ ಎ ಮಣ್ಣು ಜೀವಿಗಳು ಆಪ್ಷನ್ ಬಿ ಎರೆಹುಳು ಆಪ್ಷನ್ ಸಿ ಫಂಗೈ ಆಪ್ಷನ್ ಡಿ ಕೀಟಗಳು ಕರೆಕ್ಟ್ ಆನ್ಸರೀಸ್ ಎರೆಹುಳು ಕೋಟಾ ನೋಟಿನ ಪತ್ತೆಗೆ ಬಳಕೆ ಮಾಡುವ ವಿಕಿರಣ ಯಾವುದು ಆಪ್ಷನ್ ಎ ಅವಕೆಂಪು ವಿಕಿರಣ ಆಪ್ಷನ್ ಬಿ ಗಾಮಾ ಕಿರಣ ಆಪ್ಷನ್ ಸಿ ಅತಿ ನೇರಳೆ ವಿಕಿರಣ ಆಪ್ಷನ್ ಡಿ ಎಕ್ಸ್ರೇ ಕಿರಣ ಕರೆಕ್ಟ್ ಆನ್ಸರೀಸ್ ಅತಿ ನೇರಳೆ ವಿಕಿರಣ ಸಮುದ್ರದಲ್ಲಿ ಮುಳುಗಿದ ವಸ್ತುವಿನ ಪತ್ತೆ ಮಾಡುವ ಸಾಧನ ಯಾವುದು ಆಪ್ಷನ್ ಎ ಸೋನಾರ್ ಆಪ್ಷನ್ ಬಿ ಲೇಸರ್ ಆಪ್ಷನ್ ಸಿ ರಾಡಾರ್ ಆಪ್ಷನ್ ಡಿ ಲೀಡಾರ್ ಕರೆಕ್ಟ್ ಆನ್ಸರ್ ಈಸ್ ಸೋನಾರ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಥ್ಯಾಂಕ್ ಯು ಕೊಲೆಸ್ಟರಾಲ್ನಿಂದ ಪಡೆಯಲಾಗದ್ದು ಯಾವುದು ಆಪ್ಷನ್ ಎ ಸ್ಟಿರಾಯ್ಡ್ ಹಾರ್ಮೋನ್ಗಳು ಆಪ್ಷನ್ ಬಿ ಬೈಲ್ ಲವಣಗಳು ಆಪ್ಷನ್ ಸಿ ಆಲ್ಡೋಸ್ಟಿರೋನ್ ಆಪ್ಷನ್ ಡಿ ಗ್ಲುಕಜನ್ ಕರೆಕ್ಟ್ ಆನ್ಸರ್ ಈಸ್ ಗ್ಲೂಕಜನ್ ಮೌರ್ಯರ ಕಾಲದಲ್ಲಿದ್ದ ಆಡಳಿತ ಭಾಷೆ ಯಾವುದು ಆಪ್ಷನ್ ಎ ಪ್ರಾಕೃತ್ ಆಪ್ಷನ್ ಬಿ ಸಂಸ್ಕೃತ ಆಪ್ಷನ್ ಸಿ ಅರ್ಧಮಾಗದಿ ಆಪ್ಷನ್ ಡಿ ಕರೋಷ್ಟಿ ಕರೆಕ್ಟ್ ಆನ್ಸರ್ ಈಸ್ ಪ್ರಾಕೃತ ಈ ಕೆಳಗಿನವುಗಳಲ್ಲಿ ಯಾವುದು ಹಸಿರು ಮನೆ ಅನಿಲವಲ್ಲ ಆಪ್ಷನ್ ಎ ಸಿ ಓ ಟು ಆಪ್ಷನ್ ಬಿ ಸಿ ಎಚ್ ಫೋರ್ ಆಪ್ಷನ್ ಸಿ ಎ ತೇನ್ ಆಪ್ಷನ್ ಡಿ ಎನ್ ಟು ಓ ಕರೆಕ್ಟ್ ಆನ್ಸರ್ ಈಸ್ ಎ ತೇನ್ ಪ್ರಸಿದ್ಧ ಜೈನ ಪಂಡಿತನಾದ ಜಿನಸೇನನು ಈ ಕೆಳಗಿನ ಯಾವ ದೊರೆಯ ಆಸ್ಥಾನದಲ್ಲಿದ್ದನು ಆಪ್ಷನ್ ಎ ಅಮೋಘ ವರ್ಷ ಆಪ್ಷನ್ ಬಿ ಕೃಷ್ಣ ಆಪ್ಷನ್ ಸಿ ಧ್ರುವ ಆಪ್ಷನ್ ಡಿ ದಂತಿದುರ್ಗ ಕರೆಕ್ಟ್ ಆನ್ಸರ್ ಈಸ್ ಅಮೋಘ ವರ್ಷ ಈ ಕೆಳಗಿನ ಯಾವ ಸ್ಥಳದಲ್ಲಿ ನವಿಲು ಅಭಯಧಾಮವು ಸ್ಥಾಪಿತವಾಗಿದೆ ಆಪ್ಷನ್ ಎ ಮಂಡಗದ್ದೆ ಆಪ್ಷನ್ ಬಿ ಮಾಗಡಿ ಆಪ್ಷನ್ ಸಿ ಬೊನಾಳ್ ಆಪ್ಷನ್ ಡಿ ಬಂಕಾಪುರ